ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ಶ್ರಾವಣಿ ಸುಬ್ಬು ಬಳಿ ಪ್ರೀತಿಯ ವಿಚಾರವನ್ನು ಹೇಳ್ಕೊಳ್ತಿರುವಾಗಲೇ ಅಜ್ಜಿ ತಲೆ ತಿರುಗಿ ಬಿದ್ದಿರ್ತಾರೆ. ತಾನು ತಲೆ ತಿರುಗಿ ಬಿದ್ದಿದ್ದಕ್ಕೆ ಮೊಮ್ಮಗಳು ಅವಳನ್ನ ಪ್ರೀತಿನ ಹೇಳ್ಕೊಳ್ಳೋದಕ್ಕೆ ಆಗಿಲ್ಲ ಅಂತ ಲಲಿತಾದೇವಿ ತುಂಬ ನೋವು ಪಡ್ತಾ ಇರ್ತಾರೆ. ಅದಕ್ಕಾಗಿ ಶ್ರಾವಣಿ ಹತ್ರ ಬಂದು, ನನ್ನಿಂದ ನೀನು ಪ್ರೀತಿ ಹೇಳ್ಕೊಳ್ಳೋದಕ್ಕೆ ಆಗಿಲ್ಲ, ಕ್ಷಮಿಸು ಅಂತ ಹೇಳಿ ಕ್ಷಮೆ ಕೇಳ್ತಾರೆ. ಅದಕ್ಕೆ ಶ್ರಾವಣಿ, ಅಜ್ಜಿ ನಾನು ಸುಬ್ಬು ಪ್ರಪೋಸ್ ಮಾಡಲು ಜೀವನ ಪೂರ್ತಿ ಸಮಯ ಇದ್ದೇ ಇದೆ, ಮದುವೆ ಆದಮೇಲೆ ದಿನಕ್ಕೆ ನೂರು ಸಲ ಸುಬ್ಬುಗೆ I love you ಅಂತ ಹೇಳ್ತೀನಿ ಅಂತ ಸುಬ್ಬುನ ತಾನು ಮದುವೆ ಆಗ್ತೀನಿ ಅನ್ನೋ ಸಂಭ್ರಮದಲ್ಲಿ ತೇಲಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುರೇಂದ್ರ ಅಲ್ಲಿಗೆ ಬಂದು ಮದುವೆಗೆ ಜವಳಿ ತೆಗೆಯೋದಕ್ಕೆ ಮಳಿಗೆಗೆ ಹೋಗಬೇಕು ಅಂತ ಶ್ರಾವಣಿ ಹತ್ರ ಹೇಳ್ತಾರೆ. ಸುಬ್ಬು ಪದ್ಮನಾಭ ಮನೆಯಲ್ಲಿ ಊಟ ಮಾಡ್ತಿದ್ದಾಗ ವೀರೇಂದ್ರ ಪದ್ಮನಾಭ್ಗೆ ಕಾಲ್ ಮಾಡ್ತಾರೆ. ಯಜಮಾನರು ಕಾಲ್ ಮಾಡಿದ್ದಾರೆ ಅಂತ ಊಟ ಬಿಟ್ಟು ಪದ್ಮನಾಭ ಅವರು ಅಲ್ಲಿಂದ ಎದ್ದು ಹೋಗ್ತಾರೆ. ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ರಿ ಅಲ್ಲ ಯಜಮಾನ್ರೆ ಅಂತ ಕೇಳಿದಾಗ ವೀರೇಂದ್ರ, ಏನಿಲ್ಲ ಪದ್ಮನಾಭ, ನಮ್ಮ ಸುರೇಂದ್ರ ಶ್ರಾವಣಿ ಮದುವೆ ಬಟ್ಟೆ ಖರೀದಿ ಮಾಡೋದಕ್ಕೆ ಒಂದು ಮಳಗಿನ ಗೊತ್ತು ಮಾಡಿದ್ದೀನಿ, ನೀವು ಹಾಗೂ ನಿಮ್ಮ ಮನೆಯವರೆಲ್ಲ ಹೋಗಿ ವರಲಕ್ಷ್ಮಿ ಮದುವೆಗೂ ಬಟ್ಟೆ ಖರೀದಿ ಮಾಡಿ ಬನ್ನಿ, ಸುರೇಂದ್ರಗೆ ನಾನು ಈಗಾಗಲೇ ಎಲ್ಲ ಹೇಳಿದ್ದೀನಿ ಅಂತಾರೆ. ಅದಕ್ಕೆ ಪದ್ಮನಾಭ, ಅಯ್ಯೋ ಯಜಮಾನ್ರೇ, ಈಗ ಅದೆಲ್ಲ ಯಾಕೆ, ನಾವೇ ತಗೊಳ್ತೀವಿ ಬಿಡಿ, ನಿಮಗೆ ಯಾಕೆ ತೊಂದರೆ ಹೇಳ್ತಾರೆ. ಅದಕ್ಕೆ ವೀರೇಂದ್ರ, ವರಲಕ್ಷ್ಮಿ ನನಗೂ ಮಗಳಿದ್ದ ಹಾಗೆ, ಅವಳ ಮದುವೆಗೆ ನಾನು ಕೊಡ್ತಿರುವ ಸಣ್ಣ ಉಡುಗೊರೆ ಅಂತ ಅನ್ಕೊಳ್ಳಿ ಅಂತ ಹೇಳ್ತಾರೆ. ಅದನ್ನು ಅದನ್ನು ಕೇಳ್ತಿದ್ದಾಗೆ ಪದ್ಮನಾಭಗೆ ಬಹಳ ಸಂತೋಷ ಆಗುತ್ತೆ. ವಿಶಾಲಾಕ್ಷಿ ಮತ್ತು ಸುಬ್ಬು ಕೂಡ ಈ ವಿಷಯನ ಕೇಳಿ ತುಂಬ ಖುಷಿ ಪಟ್ಕೊಳ್ತಾರೆ. ಈ ಕಡೆ ಸುಬ್ಬುನೇ ತನ್ನನ್ನು ಮದುವೆ ಆಗ್ತಿರೋ ಹುಡುಗ ಅಂತ ಶ್ರಾವಣಿ ಅನ್ಕೊಂಡಿರ್ತಾಳೆ. ಸುಬ್ಬು ಜೊತೆ ಸೀರೆ ಖರೀದಿ ಮಾಡೋಕೆ ಜವಳಿ ಅಂಗಡಿಗೆ ಕೂಡ ಹೋಗ್ತಾಳೆ. ನಮ್ಮ ಮದುವೆಗೆ ನೀನೇ ನನಗೆ ಸೀರೆ ಸೆಲೆಕ್ಟ್ ಮಾಡು ಸುಬ್ಬು ಅಂತ ಹೇಳ್ತಾಳೆ. ಶ್ರಾವಣಿ ಮಾತು ಸುಬ್ಬುಗೆ ಒಗ್ಟೊಗ್ಟಾಗಿ ನೋಡ್ ಕಂಡ್ರೂ ಅವರು ಶ್ರೀವಲ್ಲಿ ಮತ್ತು ನನ್ನ ಮದುವೆ ಬಗ್ಗೆನೇ ಮಾತಾಡ್ತಾ ಇರಬೇಕು ಮೇಡಮ್ ಅಂತ ಅಂದ್ಕೊಂಡು ಸುಮ್ಮನಾಗ್ತಾನೆ. ಅಲ್ಲದೆ ಮೇಡಮ್ ನನ್ನ ನಂಬಿ ಸೀರೆ ಸೆಲೆಕ್ಟ್ ಮಾಡೋಕ್ಕೆ ಹೇಳಿದ್ದಾರೆ ಅಂದ್ಕೊಂಡು ಒಂದು ಸುಂದರವಾದ ಸೀರೆ ಕೂಡ ಸೆಲೆಕ್ಟ್ ಮಾಡಿಕೊಡ್ತಾನೆ. ಅವ್ನು ಕೊಡಿಸಿರೋ ಸೀರೆ ಶ್ರಾವಣಿಗೆ ತುಂಬ ಇಷ್ಟ ಆಗುತ್ತೆ. ಶ್ರಾವಣಿ ಕೂಡ ಸುಬ್ಬುಗೆ ಒಂದು ಶರ್ಟ್ ತಕ್ಕೊಡ್ತಾಳೆ. ಅಷ್ಟೊತ್ತಿಗೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋಗಬೇಕು ಅಂತ ನೆನಪಾಗುತ್ತೆ. ಅಲ್ಲಿಂದ ಪ್ರೀ ವೆಡ್ಡಿಂಗ್ ಶೂಟ್ಗೆ ಎಂದು ಇಬ್ಬರು ಹೊರಡ್ತಾರೆ. ಆದರೆ ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋಗುವ ಶ್ರಾವಣಿಗೆ ಅಲ್ಲಿ ಅಲ್ಲಿ ಒಂದು ವಿಷಯ ಗೊತ್ತಾಗಲಿದೆ. ಅದೇನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.